H N Valley ಮತ್ತು K C Valley ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕಂತೇಳಿ ಈ ಭಾಗದ ಜನರ ಬೇಡಿಕೆ ಇದೆ.
K C Valley
ಅದನ್ನ ಏನಾದ್ರೂ ಮಾಡ್ತೀರಿ ಸರ್?
ಎಲ್ಲಿ
H N Valley ಮತ್ತು K C Valley ಇದು ಮೂರನೇ ಹಂತದ ಶುದ್ಧೀಕರಣ
H N Valley ಮೂರನೇ
ಮೂರನೇ ಹಂತದ ಶುದ್ಧೀಕರಣ ಸರ್.
ಮಾಡಬೇಕು.
ಈಗಾಗಲೇ ನಮಗೆ ರೈತರು ಕಂಪ್ಲೇಂಟ್ ಮಾಡಿದ್ರೆ ಅದನ್ನ ಮತ್ತೆ ಶುದ್ಧೀಕರಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ನಿಮ್ ಪಕ್ಕದಲ್ಲಿರೋ ಆಹಾರ ಸಚಿವರು ಹೇಳಿದ್ದಾರೆ ಮೂರನೇ ಹಂತದ ಶುದ್ಧೀಕರಣ ಆಗಕ್ ಆಗಬೇಕು ಅಂತ. ಕೆ ಎಚ್ ಕೆ ಎಚ್ ಮುನಿಯಪ್ಪನವರು, ಕೆ ಎಚ್ ಮುನಿಯಪ್ಪನವರು.
ಯಾರು? ಹಾ,
ನಾನು ವಿಡಿಯೋ ಇದೆ ನನ್ನ ಹತ್ರ, ಈಗಲೇ ಪ್ಲೇ ಮಾಡಿ ತೋರಿಸ್ತೀನಿ.
ವಿಷ ಇರುತ್ತೆ ಆ ನೀರಿನಲ್ಲಿ, ಅದು ಅದು ನಮ್ಮ ಬಳಕೆಗೆ ಯೋಗ್ಯವಲ್ಲ.
ಅಪಾಯಕಾರಿ ನೀರು.
ಆ ಕಾರಣ ನಮ್ಮ ಕೆರೆಗಳು ಕೂಡ ಮಲಿನವಾಗ್ತಾ ಇದೆ ಎರಡನೇ ಹಂತದ ಶುದ್ಧೀಕರಣದಿಂದ ಬರ್ತಾ ಇರಂತ ನೀರು.
ಯಾರು? ನೋಡಪ್ಪ, ಕೇಳ
ಆಮೇಲೆ ಆ ಕೆರೆಗಳಲ್ಲೇ ಬೋರ್ಡ್
ಹಾಗಾಗಿ
ಕೇಳ್ತಮ್ಮ,
ಹಾಕಿದ್ದಾರೆ ಸರ್.
ಮೂರನೇ ಹಂತದ ಶುದ್ಧೀಕರಣ ಬೇಕು ಅಂತಕ್ಕಂಥದ್ದು ಈ ಜನರ ಒಂದು ಇದಾಗಿದೆ ಮತ್ತು ವಿಜ್ಞಾನಿಗಳು ಸಹ ಅದನ್ನೇ ಹೇಳಿದ್ದಾರೆ.
ರೈತರು ರೈತರು ಅಶುದ್ಧವಾಗಿದೆ, ದನ ಕರುಗಳಿಗೆ ಕುಡಿಲಿಕ್ಕೆ ನೀರಾಗೋದಿಲ್ಲ, ಅಂಡರ್ಗ್ರೌಂಡ್ ವಾಟರ್ ಮೇಲಕ್ಕೆ ಬರಲ್ಲ ಅಂತ ಹೇಳಿದ್ರೆ
ಸರ್, ಆ ಕೆರೆ
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
Sir, ಆ ಬಗ್ಗೆ ಸಂಪುಟದಲ್ಲಿ ಏನ್ ಚರ್ಚೆ ಆಯ್ತು ಮತ್ತೆ ಏನ್ ನಿರ್ಣಯ ಏನಾದ್ರೂ ಆಯ್ತಾ ಸರ್ ಅದ್ರ ಬಗ್ಗೆ?
ನೋಡಪ್ಪ, ಕೇಳಿ ಇಲ್ಲಿ ಸ್ವಲ್ಪ. ಬೆಂಗಳೂರು ನಗರದ ಬರ್ಕೊಳ್ಳಿ ಪ್ಲೀಸ್, ನಾವೇನ್ ತೀರ್ಮಾನ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀನಿ. ಬೆಂಗಳೂರು ನಗರದ ಹೆಬ್ಬಾಳ ನಾಗವಾರ ಕಣಿವೆಯ ದ್ವಿತೀಯ ಹಂತದಲ್ಲಿ ಸಂಸ್ಕರಿಸಿದ ತ್ಯಾಜ್ಯ ನೀರನ್ನು ಶಿಡ್ಲಘಟ್ಟ ಅಮಾನಿ ಕೆರೆಯಿಂದ, ಈಗ ಹೇಳಿದ್ರು ಇವರು ಡಿ ಕೆ, ಅಮಾನಿ ಕೆರೆಯಿಂದ ಶಿಡ್ಲಘಟ್ಟ ತಾಲೂಕಿನ ನಲವತ್ತೈದು ಕೆರೆಗಳಿಗೆ, ಶಿಡ್ಲಘಟ್ಟದ ನಲವತ್ತೈದು ಕೆರೆಗಳಿಗೆ ಮತ್ತು ಚಿಂತಾಮಣಿ ತಾಲೂಕಿನ ನೂರ ಹತ್ತೊಂಬತ್ತು ಕೆರೆಗಳಿಗೆ, ಒಟ್ಟು ನೂರ ಅರವತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಸುಮಾರು ಇನ್ನೂರ ಮೂವತ್ತೇಳು ಕೋಟಿ ಹತ್ತು ಲಕ್ಷ ಅಂದಾಜು ಮೊತ್ತದ ಯೋಜನೆಗೆ ಆಡಳಿತಾತ್ಮಕ ಅನುಮೋದನೆಯನ್ನ ಇವತ್ತು ಕೊಟ್ಟಿದ್ದೇವೆ.
ಅದು ಸರಿ ಸರ್, ಆದ್ರೆ ಈಗ ಈಗ ಸರ್
ಮೂರನೇ ಹಂತದ ಶುದ್ಧೀಕರಣ
ಪ್ರಶ್ನೆ ಏನಂದ್ರೆ ಮೂರನೇ ಹಂತದ ಶುದ್ಧೀಕರಣ ಆಗೋದ್ರಿಂದಾಗಿ ನೀರು ಶುದ್ಧ ನೀರಾಗುತ್ತೆ
ಮೂರನೇ ಹಂತದ ಶುದ್ಧೀಕರಣನೇ ಇದು. ಆ
ಈಗ ಎರಡನೇ ಹಂತದ ಶುದ್ಧೀಕರಣದಿಂದ
ಸರ್. ಈಗ ಎರಡು ಹಂತದ ಶುದ್ಧೀಕರಣದಿಂದ ನಮಗೆ ಅಶುದ್ಧ ನೀರೇ ಸಿಗ್ತಾ ಇದೆ, ಇನ್ನೂ ಖನಿಜಗಳಿದೆ, ವಿಷ ಇರುತ್ತೆ ಆ ನೀರಿನಲ್ಲಿ, ಅದು ಅದು ನಮ್ಮ ಬಳಕೆಗೆ ಯೋಗ್ಯವಲ್ಲ.
ಅಪಾಯಕಾರಿ ನೀರು.
ಆ ಕಾರಣ ನಮ್ಮ ಕೆರೆಗಳು ಕೂಡ ಮಲಿನವಾಗ್ತಾ ಇದೆ ಎರಡನೇ ಹಂತದ ಶುದ್ಧೀಕರಣದಿಂದ ಬರ್ತಾ ಇರಂತ ನೀರು.
ಯಾರು? ನೋಡಪ್ಪ, ಕೇಳ
ಆಮೇಲೆ ಆ ಕೆರೆಗಳಲ್ಲೇ ಬೋರ್ಡ್
ಹಾಗಾಗಿ
ಕೇಳ್ತಮ್ಮ,
ಹಾಕಿದ್ದಾರೆ ಸರ್.
ಮೂರನೇ ಹಂತದ ಶುದ್ಧೀಕರಣ ಬೇಕು ಅಂತಕ್ಕಂಥದ್ದು ಈ ಜನರ ಒಂದು ಇದಾಗಿದೆ ಮತ್ತು ವಿಜ್ಞಾನಿಗಳು ಸಹ ಅದನ್ನೇ ಹೇಳಿದ್ದಾರೆ.
ರೈತರು ರೈತರು ಅಶುದ್ಧವಾಗಿದೆ, ದನ ಕರುಗಳಿಗೆ ಕುಡಿಲಿಕ್ಕೆ ನೀರಾಗೋದಿಲ್ಲ, ಅಂಡರ್ಗ್ರೌಂಡ್ ವಾಟರ್ ಮೇಲಕ್ಕೆ ಬರಲ್ಲ ಅಂತ ಹೇಳಿದ್ರೆ
ಸರ್, ಆ ಕೆರೆಗಳಲ್ಲೇ ಬೋರ್ಡ್
ನಿಮ್ಮ
ನನ್
ಹಾಕಿದ್ದಾರೆ, ಅದನ್ನು
ಇಲಾಖೆಯವರೇ ಅದನ್ನ ಹಾಕಿದ್ದಾರೆ.
ನನ್
ಸರ್, ಇಲಾಖೆಯವರೇ ಬೋರ್ಡ್
ಅದನ್ನ ಬಳಸಬಾರ್ದು ಅಂತ.
ಏ ಕೇಳಪ್ಪ, ಇಲ್ಲಿ ಎಲ್ಲ ಕಡೆ ಬೋರ್ಡ್ ಎಲ್ಲ ಹಾಕಿದಾರಪ್ಪ.
ಹಾಕಿದ್ದಾರೆ
ಹೌದು ಸರ್, ಕೆರೆಗಳಲ್ಲಿ ಬಳಸಬಾರ್ದು ಅಂತ,
ಸರ್. ಇದೆ ಇದೆ ಇಲ್ಲೇ ಪಕ್ಕದಲ್ಲೇ ಕಂದವಾರ ಕೆರೆಯಲ್ಲಿ ಇದೆ ಸರ್.
ನಾನೇ ನಾನೇ ಹೋಗಿದ್ದೀನಿ, ಕೇ ಕೇಳ್ರಿ ಇಲ್ಲಿ, ನಾನೇ ಹೋಗಿದ್ದೀನಿ ಉದ್ಘಾಟನೆ ಮಾಡ್ಲಿಕ್ಕೆ ಆ, ನಾರಾಯಣ ಸ್ವಾಮಿ ಕಾನ್ಸ್ಟಿಟ್ಯೂಯನ್ಸಿಗೆ. ಯಾವುದು?
ಜಾನುವಾರುಗಳು ಮತ್ತು ಜನರು ಬಳಸಬಾರ್ದು ಅಂತ ಬೋರ್ಡ್ ಹಾಕಿದ್ದಾರೆ
ಏ ಕೇಳ ಕೇಳ್ರಿ, ನಾರಾಯಣ ಸ್ವಾಮಿ ಬೇತಮಂಗಲ ನಾರಾಯಣ ಸ್ವಾಮಿ ಇದ್ದಾರಲ್ಲ, ಆ ಬಂಗಾರಪೇಟೆ, ಅದು ಯಾವ್ದದು ಯರಗೋಡು, ಆ ಯರಗೋಡು ಹೋಗಿದ್ದೀವಿ. ಮತ್ತೆ ಎಲ್ಲ ಕೆರೆಗಳನ್ನೆಲ್ಲ ತುಂಬಿಸಿದ್ದೀವಿ. ಈಗ ಕೃಷ್ಣ ಬೈರೇಗೌಡ is from Kolar, ಇವರು ಚಿಂತಾಮಣಿ ತಾಲೂಕ್ನವರು. ನಮಗೆ ರೈತರು ಕಂಪ್ಲೇಂಟ್ ಮಾಡಿದ್ರೆ ಅದನ್ನು ಮತ್ತೆ ಶುದ್ಧೀಕರಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ನಿಮ್ ಪಕ್ಕದಲ್ಲಿರೋ ಆಹಾರ ಸಚಿವರು ಹೇಳಿದ್ದಾರೆ ಮೂರನೇ ಹಂತದ ಶುದ್ಧೀಕರಣ ಆಗಕ್ ಆಗಬೇಕು ಅಂತ. ಕೆ ಎಚ್ ಕೆ ಎಚ್ ಮುನಿಯಪ್ಪನವರು ಕೆ ಎಚ್ ಮುನಿಯಪ್ಪನವರು ನಾನು ವಿಡಿಯೋ ಇದೆ ನನ್ನ ಹತ್ರ, ಈಗಲೇ ಪ್ಲೇ ಮಾಡಿ ತೋರಿಸ್ತೀನಿ.
ಯಾರು? ಹಾ, ಏನ್ರಿ ಯಾರು
ಕೆ ಎಚ್ ಮುನಿಯಪ್ಪನವರು ಮೂರನೇ ಹಂತದ ಶುದ್ಧೀಕರಣ ಬೇಕು ಅಂತ ಒತ್ತಾಯಿಸಿರೋ ವಿಡಿಯೋ ಇದೆ ಸರ್ ನನ್ನ ಬಳಿ.
ನಿನ್ ಬಳಿ ಇದೆಯಾ?
ಹೌದು ಸರ್.
ನೋಡಪ್ಪ, ಅವ್ರ ಸಂದೆ ಯಾವ ಸಂದರ್ಭದಲ್ಲಿ ಹೇಳಿದಾರೋ ಯಾವ ಸನ್ನಿವೇಶದಲ್ಲಿ ಹೇಳಿದಾರೋ ಗೊತ್ತಿಲ್ಲ ನನಗೆ.
ಹಾ, ಪ್ರದೀಪ್ ಈಶ್ವರ್ ಅವರು ಮೊನ್ನೆ ಹೇಳಿದ್ದಾರೆ ಸರ್.
ಏ ಕೇಳ್ರಿ ಇಲ್ಲಿ, ಕೇಳಪ್ಪ ಇಲ್ಲಿ, ಒಂದು ಮತ್ತು ಎರಡನೇ ಶುದ್ಧೀಕರಣ ಇದು ಕುಡಿಯೋ ನೀರಿನ ಪ್ರಾಜೆಕ್ಟ್ ಅಲ್ಲ. ಕೆರೆಗಳು ತುಂಬಿಸೋದು ಅಂತಂದ್ರೆ ಕೆರೆಗಳಿಗೆ ಅಂತರ್ಜಲ ಮೇಲಕ್ಕೆ ಬರೆಸ್ತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥದ್ದು, ಕುಡಿಯೋ ನೀರಿಗೋಸ್ಕರ ಅಲ್ಲ.
ಸರ್. ಆದ್ರೆ ಅದೇ
ಕುಡಿಯೋ ನೀರು ಮಾಡಬೇಕಾದ್ರೆ ತ್ಯಾಜ್ಯ ವಾಟರನ್ನ ಇನ್ನೊಂದು ಸಾರಿ ಸಂಸ್ಕರಣ ಮಾಡಬೇಕು. ನಾವು ಕೊಡ್ತಕ್ಕಂಥದ್ದು ಕುಡಿಯೋ ನೀರ್ಗಲ್ಲ.
ಸರ್ ಅದೇ ಕೆರೆಗಳಲ್ಲಿ ಕುಡಿಯೋ ನೀರಿನ ಬೋರ್ವೆಲ್ಗಳಿದ್ದಾವೆ
ಏನು ಮುನಿಯಪ್ಪ ಹೇಳ್ರಿ, ನಿಮ್ಗೆ ನೀವು ಹೇಳಿದಾರ ಅಂತ ಹೇಳ್ತಾ ಇದ್ದಾರೆ, ಹೇಳ್ರಿ.
ಸರ್. ಅದೇ ಕೆರೆಗಳಲ್ಲಿ
ಇದೆ ಸರ್, ವಿಡಿಯೋ ಇದೆ, ಬೇಕಾದ್ರೆ ಪ್ಲೇ ಮಾಡಿಸ್ತೀನಿ.
ಸರ್.
ಅವರೇ ಇದಾರಲ್ಲ ಕೇಳಪ್ಪ.
ಹಾ, ಹೇಳಿ sir.
Sir. ಮುಖ್ಯಮಂತ್ರಿಗಳು ದಯವಿಟ್ಟು ಗಮನಿಸ್ಬೇಕು ಸರ್, ಚಿಕ್ಕಬಳ್ಳಾಪುರಕ್ಕೆ ಕುಡಿಯೋ ನೀರನ್ನು ಒದಗಿಸ್ತಕ್ಕಂಥ ಇದರಲ್ಲಿ ಸರ್,
ಹಾ
ಹಾ ಸರ್, ಚಿಕ್ಕಬಳ್ಳಾಪುರ ನಗರಕ್ಕೆ ನೀರು ಪೂರೈಕೆ ಮಾಡ್ತಕ್ಕಂಥ ಬೋರ್ವೆಲ್ ಇರ್ತಕ್ಕಂಥದ್ದು.
ತಾಳಪ್ಪ, ಅವನು ಕೇಳ್ತಾವ
ಒಂದ್ ಸೆಕೆಂಡ್ ಸರ್, ಚಿಕ್ಕಬಳ್ಳಾಪುರದ ಬಗ್ಗೆ ಹೇಳ್ಬಿಡ್ತೀನಿ. ಅವ್ರು ಬೆಂಗಳೂರು ಗ್ರಾಮಾಂತರದವರು.
ಅವನ್ ಕೇಳಯ್ಯ ನೀನು.
ನಮಗೆ ರೈತರು ಒಂದು ಮನವಿಯನ್ನು ಕೊಟ್ಟರು. ನಾನು ಮತ್ತು ವೀರಪ್ಪ ಮೊಯ್ಲಿಯವರು Veerappa ಮೊಯ್ಲಿಯವರು.
Mike mike sir, mike.